ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿಂದ ಏನಂತಂದರೆ home remedy. ಇವತ್ತು hair mask ಟ್ರೈ ಮಾಡಿದ್ದೀನಿ. ಸೊ ನಾನು ಆಲ್ರೆಡಿ ಆಯಿಲ್ ಹಚ್ಚಿದ್ದೀನಿ, ಅದಕ್ಕೊಂದು ಮಾಸ್ಕ್ ಟ್ರೈ ಮಾಡಿದ್ದೀನಿ. ಅದೇ ಬಂದು flax seed mask. ಸೊ ಅದ್ರ ಪ್ರೊಸೀಜರ್ ಇವಾಗ ಬರುತ್ತೆ, ಅದನ್ನು ನೋಡಿ. ಓಕೆ, ನೋಡ್ಕೊಂಡು ಬಂದರೆ ಇವಾಗ how to apply ಅಂತ ತೋರಿಸ್ತೀನಿ. ಸೊ ಇವಾಗ ಆ ಮಾಸ್ಕಿನ ಜೆಲ್ಲು ಹಿಂಗಿರುತ್ತೆ. ಸೊ ಈ ಥರ ಇರುತ್ತೆ ಮಾಸ್ಕು. ಇದನ್ನು ರೂಟ್ಸ್ಗೆ ಕ್ಲೀನಾಗಿ ರೂಟ್ಸ್ಗೆ ಅಪ್ಲೈ ಮಾಡಬೇಕು. ಸೊ ಒಂಚೂರು ತೊಗೊಳ್ಳಿ. ಸೊ ಇದು ಸ್ವಲ್ಪ ಮೆಸ್ಸಿ ಇರುತ್ತೆ, ಸುತ್ತಮುತ್ತ ಎಲ್ಲ ಮೆಸ್ ಆಗ್ಬೋದು, ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ಸೊ ಹಿಂಗೆ ತೊಗೊಂಡು ಹಿಂಗೆ ಅಪ್ಲೈ ಮಾಡಿದ್ರೆ, ಸೊ ಒಂದು ನಾನು ಫಸ್ಟು ಒಂದು ಕಡೆ ಫುಲ್ ಮುಗಿಸ್ಬಿಟ್ಟು ಇನ್ನೊಂದು ಕಡೆ ಅಪ್ಲೈ ಮಾಡ್ತೀನಿ. ಸೊ ನಾವು ರೂಟ್ಸ್ಗೂ ಮಸಾಜ್ ಮಾಡಬೇಕು. ಫಸ್ಟು ನಾವು ಅಪ್ಪರ್ ಲೇಯರಿಂದ ಹಾಕಿದ್ದೀನಿ. ಸೊ ಇವಾಗ ನಾವು ಮಸಾಜ್ ಮಾಡೋಣ. ಸೊ ಒಂದೊಂದು ಚೂರೇ ತಗೊಂಡು ಮಾಸ್ಕ್ನ ಮಸಾಜ್ ಮಾಡಿ. ಸೊ ಈ ಥರ ಮಸಾಜ್ ಮಾಡಿದ್ರೆ, ಸೊ ಕ್ಲೀನಾಗಿ ಮಸಾಜ್ ಮಾಡಬೇಕು. ಆವಾಗ ಸ್ವಲ್ಪ ನಮಗೆ ಒಳಗಡೆ ಇರೋ ಡ್ಯಾಂಡ್ರಫ್ ಎಲ್ಲ ಕಮ್ಮಿ ಆಗುತ್ತೆ. ಆ್ಯಂಡ್ ಇದರಲ್ಲಿ hair ಗ್ರೋತ್ ಕೂಡ ಚೆನ್ನಾಗಿರುತ್ತೆ. ಸೊ ಇದು ನಾನು ಹೆಂಗೆ ಹಚ್ಚಿದ್ದೀನಿ ಅಂದರೆ, ಆಲ್ರೆಡಿ ಆಯಿಲ್ ಹಚ್ಚಿ ಆಮೇಲೆ ಇದನ್ನು ಮಾಸ್ಕಾಗಿ ಹಚ್ತಾ ಇರೋದು. ಆಯಿಲ್ ಎಲ್ಲ ಜಾಸ್ತಿ ಇದ್ರೂ ಕಂಟ್ರೋಲ್ ಆಗುತ್ತೆ. ಸೊ ಈ ಕಡೆ ಹಿಂಗೆ ಆಗಿದ ತಕ್ಷಣ ಹಿಂಗೆ ತಗೊಳ್ಳಿ. ಸೊ ತುದಿ ಕೂಡ ನಾವು ಕ್ಲೀನಾಗಿ ಹಚ್ಚಬೇಕು. ಸೊ ಇವಾಗ ಇನ್ನೊಂದು ಸೈಡು ಸೇಮ್ ಇದೇ ಥರನೇ ಅಪ್ಲೈ ಮಾಡಿ. ಸೊ ಇವಾಗ ಪೂರ್ತಿ hair mask ನಾನು ಅಪ್ಲೈ ಮಾಡಿಬಿಟ್ಟಿದ್ದೀನಿ ಫುಲ್ ಕೂದಲಿಗೆ. ಸೊ ಇವಾಗ ನಾವು ಇದನ್ನು ಫೈವ್ ಮಿನಿಟ್ಸ್ ಮಸಾಜ್ ಮಾಡಬೇಕು. ಮಸಾಜ್ is very important ನಮ್ಮ ನಮ್ಮ ಕೂದಲು ಬೆಳೆಯೋದಕ್ಕೆ. ಸೊ ನಮ್ಮ ಬ್ಲಡ್ ಸರ್ಕ್ಯುಲೇಷನ್ ಎಲ್ಲ ಸ್ವಲ್ಪ ಆ್ಯಕ್ಟಿವೇಟ್ ಆಗುತ್ತೆ. ಸೊ ಕೂದಲು ಬೆಳೆಯೋಕ್ಕೂ ಕೂಡ ಅದು ಹೆಲ್ಪ್ ಆಗುತ್ತೆ. ಸೊ ಇವಾಗ ನಾವು ಸ್ವಲ್ಪ ಫೈವ್ ಮಿನಿಟ್ಸ್ ಮಸಾಜ್ ಮಾಡೋಣ. ಸೊ ಹೆಂಗೆ ಅಂದರೆ ಒಂಚೂರು ಹಿಂಗೆ ತಗೊಳ್ಳಿ. ಸೊ ಹಿಂಗೆ ಪುಷ್ ಮಾಡಿದ್ರೆ ನಿಮಗೆ ಈ ಕಡೆ ಡಿವೈಡ್ ಮಾಡಿಬಿಟ್ಟು ಹಿಂಗೆ. ಸೊ ಈ ಥರ ಮಸಾಜ್ ಮಾಡಾದ್ಮೇಲೆ ನಾವೊಂದು ಕ್ಲಿಪ್ ಹಾಕಿ ಇದನ್ನು ಸೆಕ್ಯೂರ್ ಮಾಡೋಣ. ಹಿಂಗೆ ರೌಂಡಾಗಿ ತಿರುಗಿಸ್ಬೋದು, ಕೊಂಡೆ ಹೇಗೆ ಹಾಕ್ತೀವೋ ಹಂಗೆ ಹಾಕೋದಷ್ಟೆ.
ಸೊ ಕ್ಲಿಪ್ ತೊಗೊಂಡು ಸೊ ನೋಡಿದ್ರಲ್ಲ, ಈ ಥರ ಸೆಕ್ಯೂರ್ ಮಾಡಿದ್ದೀನಿ ನಾನು. ಈಗ ನಾನು ಕಂಪ್ಲೀಟಾಗಿ hair mask ಎಲ್ಲ ಅಪ್ಲೈ ಮಾಡಿದ್ದಾದಮೇಲೆ, ಸೊ ಇವಾಗ ಇದು ಮೇನ್ ಇಂಪಾರ್ಟೆಂಟ್ ಏನು ಅಂತಂದರೆ, ಎಲ್ಲರಿಗೂ ಏನು ಡೌಟ್ ಇರುತ್ತೆ, ಇದು ಎಷ್ಟು ನಿಮಿಷ ಬಿಡ್ಬೋದಾ, ಹತ್ತು ನಿಮಿಷ ಬಿಡ್ಬೋದಾ, ಹದಿನೈದು ನಿಮಿಷ ಬಿಡ್ಬೋದಾ, ಇಪ್ಪತ್ತು ನಿಮಿಷ ಬಿಡ್ಬೋದಾ ಅಂತೆಲ್ಲ. ನಾವು ಇದನ್ನು ಮಿನಿಮಮ್ ಆದರೂ ಥರ್ಟಿ ಮಿನಿಟ್ಸ್ ಬಿಡಬೇಕು. ನಮಗೆ soft and silky and bouncy hair ಬೇಕು ಅಂದರೆ ನಾವು ಥರ್ಟಿ ಮಿನಿಟ್ಸ್ ಬಿಡಲೇಬೇಕು. ಸೊ ಇದು ನಾವು ಥರ್ಟಿ ಮಿನಿಟ್ಸ್ ಬಿಟ್ಟು ಹೇರ್ ವಾಶ್ ಮಾಡಿ ನಾನು ನಿಮ್ಗೆ ಹೆಂಗಿರುತ್ತೆ ಅಂತ ರಿಸಲ್ಟ್ ತೋರಿಸ್ತೀನಿ. Thank you.
One hour later.
So guys, ಇವಾಗ ನಾನು ಹೇರ್ ವಾಶ್ ಎಲ್ಲ ಮಾಡ್ಕೊಂಡು ಬಂದಿದ್ದೀನಿ. ಸೊ ಹೇರ್ ವಾಶ್ ಮಾಡ್ಕೊಂಡಾದ್ಮೇಲೆ ಇದೇ ರಿಸಲ್ಟ್. ಇದು ನನಗೆ ಹೆಂಗೆ ಫೀಲ್ ಆಗ್ತಿದೆ ಅಂತಂದರೆ, ಇವಾಗ ನೀವು flax seed ಎಲ್ಲ ನೋಡಿದ ತಕ್ಷಣ ಸಾಫ್ಟ್ ಸಿಲ್ಕ್ ಅಲೆ ಒಳ್ಳೆ ಸ್ಟ್ರೈಟ್ನಿಂಗ್ ಮಾಡಿರೋ ಥರ ಆ ಥರ ಏನೂ ಇರಲ್ಲ. ನಮ್ಮ ನ್ಯಾಚುರಲ್ ಸ್ಕಿನ್ಗೆ ಹೆಂಗೆ ಮಾಯಿಸ್ಟ್ ಮಾಡುತ್ತೆ ಅನ್ನೋದು. ಬಟ್ ಇದು pretty good, it is moist ಅಂತಂದರೆ ನಮಗೆ ಸಾಫ್ಟಾಗಿ ಫೀಲ್ ಆಗ್ತಿದೆ, ಫ್ರಿಸಿನೆಸ್ ಇಲ್ಲ ಆ್ಯಂಡ್ ಬೌನ್ಸಿಯಾಗೂ ಫೀಲ್ ಆಗ್ತಿದೆ. ನೋಡಿ, ಟ್ಯಾಂಗಲಿಂಗ್ ಆಗ್ತಾಯಿಲ್ಲ. ಯೂಶಲಿ ನಾವು ಹಿಂಗೆ ಮಾಡ್ತಾ ಇರೋ ಟ್ಯಾಂಗಲ್ ಹಿಂಗೆ ಇಲ್ಲಿ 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 ಹಿಂಗೆ ಸ್ಟಕ್ ಆಗುತ್ತಲ್ಲ, ಹಂಗೇನು ಸ್ಟಕ್ ಆಗ್ತಿಲ್ಲ. It is like soft silky. ನಮ್ಮ ಹೇರ್ಗೆ, ನಮ್ಮ ಸಾಫ್ಟ್ ಸಿಲ್ಕ್ಗೆ it is good. And ನೀವು ಟ್ರೈ ಮಾಡಿ ಟ್ರೈ ಮಾಡಿ ಹೇಗಿದೆ ಅಂತ ನನಗೆ ಹೇಳಿ. ಸೊ ಇನ್ನೂ ಏನಾದರೂ ನಿಮಗೆ ನಾನು ಟ್ರೈ ಮಾಡಬೇಕಂದ್ರೂ ಸಜೆಸ್ಟ್ ಮಾಡಿ. So I happily take it. And please do subscribe and share and comment. ಏನೇ ಇದ್ದರೂ ಡೌಟ್ಸ್ ಪ್ಲೀಸ್ ಕಮೆಂಟ್ ಮಾಡಿ. So I will be replying you guys. Thank you so much.